ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನು ಸ್ಮರಣೆ ಮಾಡಿಕೊಂಡು ಪರಮಾರಾಧ್ಯ ಗುರುದೇವರನ್ನು ಸ್ಮರಣೆ ಮಾಡಿ ಸಿದ್ಧಗಂಗೆಯ ಕ್ರಿಯಾಶಕ್ತಿ ಚೇತನರಾದಂಥ ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ದಿವ್ಯ ಚೈತನ್ಯಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮತ್ತು ಆಶೀರ್ವಾದವನ್ನು ದಯಪಾಲಿಸ್ತಾ ಇರುವಂತಹ ಶ್ರೀ ಕ್ಷೇತ್ರಾಧ್ಯಕ್ಷರಾದ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಿಂಗಳ ಬೆಳಕಿನ ನುಡಿಗಳನ್ನು ನುಡಿಯುವ ಇಲ್ಲಿರುವಂತಹ ಪರಮಪೂಜ್ಯ ಶಿವಸಿದ್ದೇಶ್ವರ ಮಹಾಸ್ವಾಮಿಗಳವರ ಶ್ರೀಚರಣಗಳಲ್ಲಿ ಭಕ್ತಿಪೂರ್ವಕ ಶರಣೆಂದು ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಎಲ್ಲ ಹರಗುರುಚರ ಮೂರ್ತಿಗಳಲ್ಲಿ ಶರಣೆಂದು ವಿಶೇಷ ಉಪನ್ಯಾಸವನ್ನು ನೀಡಲಿಕ್ಕೆ ಬಂದಿರುವಂತಹ ಬಿಸಿ ಶೈಲಾ ನಾಗರಾಜ್ ಅವರೇ ಹಾಗೂ ಆಗಮಿಸಿರುವಂಥ ಎಲ್ಲ ಶರಣ ಚಿಂತಕರೇ ಹಾಗೂ ಮುದ್ದು ವಿದ್ಯಾರ್ಥಿಗಳೇ, ಬಸವಣ್ಣನವರ ಒಂದು ವಚನ ಹೀಗಿದೆ. ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದಡೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಬಾಯಿ ಜಂಗಮವೆಂದು ಸಕಲ ಪಡಿಪದಾರ್ಥವ ನೀಡಿದಡೆ ಮುಂದೆ ಸಕಲಾರ್ಥವ ನೀವನು, ಆ ಗುರುವ ನರ ಹರನೆಂದು ಕಂಡು ನರನೆಂದು ಬಗೆದಡೆ ಕುಂಬಿಪಾಕ ನರಕ ತಪ್ಪದು ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರ ವಾಣಿ. ಇದರಲ್ಲಿ ಮೊದಲು ಮೂರು ಸಾಲಿನಲ್ಲಿ ಒಂದು ಸುಂದರವಾದಂಥ ದೃಷ್ಟಾಂತವನ್ನು ಕೊಡ್ತಾರೆ. ಏನು ಅಂದರೆ, ತಾವೆಲ್ಲರೂ ಕೂಡ ಮರವನ್ನು ನೋಡಿರ್ತೇವೆ. ಮರ ಉದಾಹರಣೆಗಾಗಿ ನಾವೊಂದು ಮಾವಿನ ಮರವನ್ನೇ ತಗೋಬೋದು. ಮಾವಿನ ಮರ ಮಾವಿನ ಹಣ್ಣನ್ನು ಬಿಡೋದು ಅದರ ಕೊಂಬೆಯ ತುದಿಯಲ್ಲಿ ಮಾವಿನ ಹಣ್ಣನ್ನು ಬಿಡುತ್ತೆ. ನಾವ್ಯಾರೂ ಕೂಡ ಕೊಂಬಿನ ತುದಿಗೆ ನೀರು ಗೊಬ್ಬರ ಹಾಕಲ್ಲ. ನಾವು ನೀರು ಗೊಬ್ಬರ ಹಾಕೋದು ಎಲ್ಲಿಗೆ? ಗಿಡದ ತಳಕ್ಕೆ. ಗಿಡದ ತಳಕ್ಕೆ ನಾವು ನೀರು ಗೊಬ್ಬರವನ್ನು ಪೂರಕವಾಗಿ ಹಾಕೋದ್ರಿಂದ ಅಲ್ಲಿ ನಾವು ಫಲವನ್ನು ಕಾಣಬಹುದು. ಅದೇ ರೀತಿ ಕೂ ಅದೇ ರೀತಿ ಲಿಂಗ ಲಿಂಗದ ಬಾಯಿ ಜಂಗಮ. ಲಿಂಗ ಅಂದರೆ ನಾವು ಪ್ರತಿಯೊಬ್ಬರು ಕೂಡ ಇಷ್ಟಲಿಂಗ ಧಾರಣೆ ಮಾಡಿರುವಂಥವರು. ಇಷ್ಟಲಿಂಗಕ್ಕೆ ಸಂತೃಪ್ತಿಯಾಗಬೇಕು, ಇಷ್ಟಲಿಂಗಕ್ಕೆ ಅದು ಅರ್ಪಿತವಾಗಬೇಕು ಅಂತಂದರೆ ಬಸವಣ್ಣನವರ ವಾಣಿ ಅದು ಮೊದಲು ಜಂಗಮಾರ್ಪಿತವಾಗಬೇಕು. ಜಂಗಮನಿಗೆ ಅರ್ಪಿಸುವುದರಿಂದ ಅದು ಲಿಂಗಕ್ಕೂ ಕೂಡ ಅರ್ಪಿತವಾಗುತ್ತೆ ಅನ್ನುವಂಥದ್ದು ಬಸವಣ್ಣನವರ ಚಿಂತನೆ. ಆ ಒಂದು ಸುಂದರ ಚಿಂತನೆ ನಮ್ಮೆಲ್ಲರ ಬದುಕಿಗೆ ಆಧಾರವಾಗಲಿ ಅಂತ ಕೋರಿ ನಮ್ಮೊಂದೆರಡು ನುಡಿಗಳನ್ನು ಶ್ರೀಗಳ ಪಾದಕ್ಕೆ ಅರ್ಪಿಸ್ತೇನೆ. ಶರಣ ಶರಣಾರ್ಥಿ.